ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಮ್ಮೆ Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಸ್ಪೆಷಲಿ ವಿದ್ಯಾರ್ಥಿಗಳಿಗಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. BCU exam conduct ಮಾಡ್ತಾ ಇದೆ. ಆಲ್ಮೋಸ್ಟ್ ಆಲ್ ಯೂನಿವರ್ಸಿಟಿಗಳು ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದಾವೆ. BCUನು ಕೂಡ ಕಂಡಕ್ಟ್ ಮಾಡ್ತಾ ಇದೆ. BCU February 26 ಇಂದ ಎಕ್ಸಾಮಿನೇಷನ್ ಎಲ್ಲ ಸಬ್ಜೆಕ್ಟ್ಗಳಿಗೆ ಕಂಡಕ್ಟ್ ಮಾಡ್ತಾ ಇದೆ. ಪ್ರತಿ ಕಾಲೇಜ್ಗಳು ಇದಕ್ಕಾಗಿ ಸಿದ್ಧ ಇದ್ದಾವೆ. ಅಂತೆಯೇ ಹಲವಾರು ವಿದ್ಯಾರ್ಥಿಗಳು ಸ್ಟಡಿ ಮಾಡಿ ರಿವಿಷನ್ ಮಾಡಿ ಆಲ್ರೆಡಿ ಅವರು ಕೂಡ ಸಿದ್ಧ ಇದ್ದಾರೆ. ಆದ್ರೂ ಕೂಡ ಕೆಲವು ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಬಹುತೇಕ ಜನ ಇದ್ರ ಬಗ್ಗೆ ಗಮನನೇ ವಹಿಸಿರಲ್ಲ. ಏನಪ್ಪಾ ಇದು question paper pattern, question paper pattern ಜೊತೆಗೆ ಹೇಗ್ ಬರೀಬೇಕು ಎತ್ತ ಅಂತಕ್ಕಂಥದ್ದು ಗೊತ್ತಿರಲ್ಲ. ಆ ವಿಚಾರ ತಿಳ್ಕೊಂಡ್ರೆ ಹೆಚ್ಚಿನ ಸ್ಕೋರ್ ಮಾಡ್ಬೋದು. ಹೆಚ್ಚಿನ ಸ್ಕೋರ್ ಮಾಡೋದಕ್ಕೆ ಇದೊಂದು ವಿಧಾನ. ಈ ವಿಧಾನವನ್ನ ನೀವು ತಿಳ್ಕೊಂಡ್ರೆ ಖಂಡಿತ ಹೈ ಸ್ಕೋರ್ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಇದನ್ನ ನಾನು ಇವತ್ತು ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. ಅದು ಹೇಗೆ, ಯಾವ ಸಬ್ಜೆಕ್ಟ್ ಮೇಜರ್ ಆಗಿ ತಿಳಿಸ್ಕೊಡ್ತೀರಾ, ಇಂಥ ಸಬ್ಜೆಕ್ಟ್ ಅಂತೇನಿಲ್ಲ. ಸ್ಪೆಷಲಿ ಕನ್ನಡದ ಬಗ್ಗೆ ತಿಳಿಸ್ಕೊಡ್ತೀನಿ. ಓವರ್ ಆಲ್ ಎಕ್ಸಾಮ್ ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾದ್ರೆ ಬನ್ನಿ ನೋಡೋಣ ಅಂತಕ್ಕಂಥದ್ದು. ಅದಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ನಾಲೆಡ್ಜ್ ರಿಲೇಟೆಡ್ ಅಪ್ಡೇಟ್ಸ್ ಎಲ್ಲವೂ ತಕ್ಷಣದಲ್ಲಿ ನಿಮ್ಗೆ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ತೀರಿ. ಮಾಡ್ಕೊಳ್ತೀರಲ್ಲ, ಮಾಡ್ಕೊಳ್ತೀರಿ ಅಂತ ನೆಕ್ಸ್ಟ್ ವಿಡಿಯೋಗೆ ಹೋಗ್ತಾ ಇದ್ದೀನಿ, ಬನ್ನಿ. ಪ್ರೀತಿಯ ವಿದ್ಯಾರ್ಥಿಗಳೇ, BCU ನಿಮ್ಗೆ 60 ಅಂಕಗಳಿಗೆ ಕಂಡಕ್ಟ್ ಮಾಡ್ತಾ ಇದೆ. 40 ಅಂಕಗಳು ಇಂಟರ್ನಲ್ ಇದೆ. ಹಾಗಾದ್ರೆ ಈ 40 60 ಏನು ಭಾಗ ಇದೆ, 40 ಅಂಕಗಳನ್ನ ನೀವು ಆಲ್ರೆಡಿ ತಗೊಂಡಿರ್ತೀರಿ. ಏನು ಅಸೈನ್ಮೆಂಟು, ಪ್ರಾಜೆಕ್ಟ್ಸು ಮತ್ತಿನ್ನಿತರ ಟೆಸ್ಟ್ಗಳು ಇದನ್ನೆಲ್ಲ ಮಾಡ್ಕೊಂಡು ನೀವು ತಗೊಂಡಿರ್ತೀರಿ, ಅದರಲ್ಲಿ ವರಿ ಇಲ್ಲ. ಇನ್ನು 60 ಮಾರ್ಕ್ಸ್ ಏನ್ ಕಂಡಕ್ಟ್ ಮಾಡ್ತಾ ಇದೆ, ಈ 60 ಮಾರ್ಕ್ಸ್ ನೀವು ಅತ್ಯಂತ ಪ್ರಾಮಾಣಿಕವಾಗಿ ಓದಿ, ಅತ್ಯಂತ ಪ್ರಭಾವಶಾಲಿಯಾಗಿ ಪ್ರಿಪೇರ್ ಆಗಿ, ಅತ್ಯಂತ ನೀಟಾಗಿ ಬರೆದ್ರೆ ಖಂಡಿತ 60 ಮಾರ್ಕ್ಸ್ ಬರೋಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ಈ 60 ಮಾರ್ಕ್ ತೆಗಿಲಿಕ್ಕೆ ನೀವು ಓದಿತೀರಾ ಅಂತ ನಮಗೆ ಗೊತ್ತು. ಆದ್ರೆ ಒಂದು ಪ್ಯಾಟರ್ನ್ ಅಂತಿದೆ, ಅದನ್ನ ಹೇಗೆ ಫಾಲೋ ಮಾಡಿದ್ರೆ ನಿಮಗೆ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ ಅಂತಕ್ಕಂಥ ಹೇಳ್ಕೊಡಕ್ ಹೋಗ್ತಾ ಇದ್ದೇನೆ. ಈ 60 ಅಂಕಗಳನ್ನ ಸ್ಪೆಷಲ್ ಆಗಿ ಕನ್ನಡದ ಸಬ್ಜೆಕ್ಟ್ಗೆ ನಾನು ಹೇಳ್ತಾ ಇದ್ದೀನಿ. ಈ ಕನ್ನಡ ಸಬ್ಜೆಕ್ಟ್ ಅಲ್ಲಿ 60ಕ್ಕೆ ಏನು ಒಂದು 4 ಪಾರ್ಟ್ ಅನ್ನ ನೀವು ಓದಿರ್ತೀರೋ, 4 ವಿಭಾಗವನ್ನ ನೀವು ಓದಿರ್ತೀರೋ, 4 ವಿಭಾಗದಿಂದ ಕ್ವಶನ್ ರೈಸ್ ಆಗುತ್ತೆ. ಹೇಗೆ 4 ವಿಭಾಗದಲ್ಲಿ ಏನು 4 4 4 4 ಚಾಪ್ಟರ್ಸ್ ಇದೆಯೋ, ಒಟ್ಟು 16 ಚಾಪ್ಟರ್ಸ್ ಇದೆ. 16 ಚಾಪ್ಟರ್ ಅಲ್ಲಿ ಒಂದು 12 ಚಾಪ್ಟರ್ಗಳನ್ನ ಕಡ್ಡಾಯವಾಗಿ ಅಧ್ಯಾಪಕರು ಪಾಠವನ್ನ ಮಾಡಿಕೊಟ್ಟಿರ್ತಾರೆ. ಇನ್ನೇನು 4 ಚಾಪ್ಟರ್ಗಳಿದೆ ಅದನ್ನ ವಿದ್ಯಾರ್ಥಿ ಕೈಲೇ ಮಾಡಿಸಿರ್ತಾರೆ. ಜೊತೆಗೆ ಒಂದಷ್ಟು ಪ್ರೆಸೆಂಟೇಷನ್ನು, ಒಂದಷ್ಟು ಅಸೈನ್ಮೆಂಟ್ಸು ಅಂತ ಹೇಳಿ ಆ ಒಂದು ಸಬ್ಜೆಕ್ಟ್ ಅನ್ನು ಕೂಡ ಕವರ್ ಮಾಡಿರ್ತಾರೆ. ಹಾಗಾದ್ರೆ ಒಟ್ಟು ಈ 16 ಚಾಪ್ಟರ್ಗೆ ನೀವು ಓದ್ಬೇಕಾಗತ್ತೆ. ಅದರಲ್ಲಿ ಕೆಲವು ವಿದ್ಯಾರ್ಥಿಗಳು ಬಹುತೇಕವಾಗಿ ಸ್ಮಾರ್ಟ್ ಅಂದ್ರೆ ಎಷ್ಟು ಓದಬೇಕು, ಪಾಸಿಂಗ್ ಮಾರ್ಕ್ಸ್ ಎಷ್ಟು, ಎಷ್ಟು ಓದಿದ್ರೆ ಮಾತ್ರ ನಾನು ಪಾಸ್ ಆಗ್ಬೋದು, ಈ ತರ ಬಹಳ ಸ್ಮಾರ್ಟ್ ಆಗಿ ಕ್ವಶನ್ ಮಾಡ್ತಾರೆ. ಈ ಸ್ಮಾರ್ಟ್ನೆಸ್ ನ ವಿದ್ಯಾರ್ಥಿಗಳು ಬಿಟ್ಬಿಡ್ಬೇಕು. ಯಾಕಂತ ಹೇಳಿದ್ರೆ ಸಬ್ಜೆಕ್ಟ್ ಇರೋದೇ ನಿಮಗಾಗಿ, ಅದರಲ್ಲಿ ಪ್ಯಾಟರ್ನ್ ಇರುತ್ತೆ, ಪೋರ್ಷನ್ಸ್ ಅಂತ ಟೀಚರ್ಸ್ ನಿಮ್ಗೆ ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ. ಇದೆಲ್ಲವೂ ಇದ್ಮೇಲೆ ನೀವು ಸ್ಮಾರ್ಟ್ ಆಗಿ ಪಾಸಿಂಗ್ ಮಾರ್ಕ್ಸ್ ಯಾಕೆ ಕೇಳ್ತೀರಾ? 60 ಮಾರ್ಕ್ಸ್ ತೆಗಿಯೋದಕ್ಕೆ ಪ್ಲಾನ್ ಮಾಡಿ. ಈ 60ನ ನಾವು ತೆಗಿಬೋದಾದ್ರೆ ಖಂಡಿತ ತೆಗಿಬೋದು, ಓದ್ಬೇಕಷ್ಟೇ. ನೀವು ಓದಿದ್ರೆ ಖಂಡಿತ 60 ಮಾರ್ಕ್ಸ್ ನಿಮ್ದಾಗುತ್ತೆ. ಸರಿ, ಹಾಗಾದ್ರೆ 60 ಮಾರ್ಕ್ಸ್ಗೆ ಯಾವ ತರ ಓದ್ಬೇಕಾಗುತ್ತೆ ಅಂತ ಹೇಳಿದ್ರೆ, ಬಹುತೇಕವಾಗಿ ನಿಮ್ಗೆ kannada ವಿಚಾರವನ್ನ ಮಾತನಾಡೋದಾದ್ರೆ ನಿಮ್ಗೆ ಒಂದು ಕ್ವಶನ್ ಪೇಪರ್ ಇಟ್ಕೊಂಡು ಈ ವಿಚಾರವನ್ನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನಾನು ಲ್ಯಾಪ್ಟಾಪ್ ಅಲ್ಲಿ ಕ್ವಶನ್ ಪೇಪರ್ನ ನಿಮ್ಗೆ ಡಿಸ್ಪ್ಲೇ ಮಾಡ್ತಾ ಯಾವ್ಯಾವ ಕ್ವಶನ್ಸ್ ಹೇಗೆ ಬರುತ್ತೆ ಆ ಮಾಡೆಲ್ ಕೂಡ ನಿಮ್ಗೆ ತೋರಿಸ್ತಾ, ನೀವು ಹೇಗ್ ಬರಿಬೇಕು, ಎಷ್ಟು ಮಾರ್ಕ್ಸ್ಗೆ ಎಷ್ಟು ಬರಿಬೇಕು, ಮತ್ತೆ ಹೇಗ್ ಬರೆದ್ರೆ ಹೆಚ್ಚಿನ ಅಂಕ ಬರುತ್ತೆ ಅಂತಕ್ಕಂಥ ವಿಚಾರವನ್ನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾದ್ರೆ ಬನ್ನಿ ಡೈರೆಕ್ಟ್ ಆಗಿ ಕ್ವಶನ್ ಪೇಪರ್ಗೆ ಹೋಗೋಣ. ಇದು BCom first sem question paper. ಬಹುತೇಕವಾಗಿ ಪ್ಯಾಟರ್ನ್ BCom, BBA, BCA ಎಲ್ಲದಕ್ಕೂ ಇದೇ ಪ್ಯಾಟರ್ನ್ ಇದೆ. ಎಲ್ಲ ಪ್ಯಾಟರ್ನ್ ಕೂಡ ಸೇಮ್ ಇರುತ್ತೆ, ಅದ್ರ ಬಗ್ಗೆ ಏನು ನೀವು ವರಿ ಮಾಡೋ ಹಾಗಿಲ್ಲ. ಇದನ್ನು ಕ್ವಶನ್ ಪೇಪರ್ ಎಕ್ಸ್ಪ್ಲೇನ್ ಮಾಡಿದ್ರೆ ಎಲ್ಲ ಸ್ಟ್ರೀಮ್ನವ್ರಿಗೂ ಕೂಡ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಹಾಗಾದ್ರೆ ಬನ್ನಿ, ಇದು ಫಸ್ಟ್ ಸೆಮಿಸ್ಟರ್ ಕ್ವಶನ್ ಪೇಪರು. ನಾನು BCom question ಪೇಪರ್ನ ತೆಗೆದುಕೊಂಡಿದ್ದೀನಿ. ಸರಿ, ಇದು 22 ಕ್ವಶನ್ ಪೇಪರು. ವಾಣಿಜ್ಯ ಸೌರಭ ಅಂತ ನಮಗೆ ಗೊತ್ತಿದೆ. 60 ಅಂಕಗಳು, 2.5 ಗಂಟೆ, 2.5 ಅವರ್ಸ್ ಅಲ್ಲಿ ನೀವು ಬರೀಬೇಕು. First main, second main, third main, fourth main ಅಂತಿದೆ. ಫಸ್ಟ್ ಮೈನ್ ನಲ್ಲಿ ನಿಮಗೆ 8 ಕ್ವಶನ್ ಗಳನ್ನ ಕೊಡ್ತಾರೆ. 5ಕ್ಕೆ ಬರೀಬೇಕು, 2 2 ಅಂಕಗಳು, ಒಟ್ಟು 10 ಅಂಕಗಳು. ಇವು ಎಲ್ಲಿಂದ ಕ್ವಶನ್ಸ್ ಬರ್ತವೆ ಅಂತ ಹೇಳಿದ್ರೆ ನೀವು ಮೊದಲನೇದಾಗಿ ತಿಳ್ಕೊಬೇಕು. ಎಲ್ಲಿಂದ ಬರುತ್ತೆ ಅಂದ್ರೆ 4 ಭಾಗದ 3 ಚಾಪ್ಟರ್ ಇಂದ ಕ್ವಶನ್ ರೈಸ್ ಆಗುತ್ತೆ. 4 ಭಾಗದ 3 ಚಾಪ್ಟರ್ ಏನು ನಿಮ್ಗೆ 4 ಪಾರ್ಟ್ ಅಂತ ಇರುತ್ತೋ ಆ 4 ಭಾಗದಲ್ಲಿ 3 ಚಾಪ್ಟರ್, ಮೊದಲ 3 ಚಾಪ್ಟರ್ ಅಂದ್ರೆ ಓದು ಪಠ್ಯವನ್ನ ಹೊರತುಪಡಿಸಿದಂತೆ ಕ್ವಶನ್ ರೈಸ್ ಆಗುತ್ತೆ. ಹಾಗಾದ್ರೆ ಇಲ್ಲಿ ಏನು 8 ಕ್ವಶನ್ ರೈಸ್ ಆಗಿದೆ, ಅದು ಓದು ಪಠ್ಯವನ್ನು ಬಿಟ್ಟು ಉಳಿದಂತೆ ಎಲ್ಲಾ ಚಾಪ್ಟರ್ ಇಂದ ಕ್ವಶನ್ ರೈಸ್ ಆಗಿದೆ. ನೀವು 5ಕ್ಕೆ ಬರೀಬೇಕು. ಚಾಯ್ಸ್ ತುಂಬಾ ಇದೆ, ಯಾಕಂದ್ರೆ 3 ಕ್ವಶನ್ಸ್ ಎಕ್ಸ್ಟ್ರಾ ಇದೆ. 3 ಕ್ವಶನ್ ಚಾಯ್ಸ್ ಇರೋದ್ರಿಂದ ನೀವು ಅಟೆಂಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಆ ದಿಸೆಯಿಂದಾಗಿ ನೀವು 5 ಕ್ವಶನ್ಸ್ಗೆ ಬರೆದ್ರೆ ಆರಾಮಾಗಿ 10 ಮಾರ್ಕ್ಸ್ ಬರುತ್ತೆ. ಇಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಕೆಲವು ವಿದ್ಯಾರ್ಥಿಗಳು 5 ಕ್ವಶನ್ಸ್ ಅಟೆಂಡ್ ಮಾಡ್ತಾರೆ, ಜೊತೆಗೆ ಆ ಆನ್ಸರ್ ಅಂತಕ್ಕಂಥದ್ದನ್ನ ಅರ್ಧ ಪೇಜು 1 ಪೇಜ್ ಬರ್ದಿರ್ತಾರೆ. ಅರ್ಧ ಪೇಜು 1 ಪೇಜ್ ಬರ್ದ್ರೆ ನಿಮ್ಗೆ ಮಾರ್ಕ್ಸು 8-8 ಮಾರ್ಕ್ಸ್ ಬಂದ್ಬಿಡುತ್ತಾ, 5-5 ಮಾರ್ಕ್ಸ್ ಬಂದ್ಬಿಡುತ್ತಾ? ಇಲ್ಲ ಅಲ್ಲ, 2 ಮಾರ್ಕ್ಸ್ ಬರುತ್ತೆ. ಆ ದಿಸೆಯಿಂದಾಗಿ 2 ಮಾರ್ಕ್ಸ್ಗೆ ಎಷ್ಟು ಬೇಕಷ್ಟೇ ಬರಿಬೇಕು. ಅವರೇ ಹೇಳ್ಬಿಟ್ಟಿದ್ದಾರೆ ಒಂದು 4 ವಾಕ್ಯಗಳಲ್ಲಿ ಅಂತ. ನೀವು 4 ವಾಕ್ಯ ತಪ್ಪಿದರೆ ಬೇಕು ಅಂದ್ರೆ 5 ವಾಕ್ಯ, ಅದಕ್ಕಿಂತ ಜಾಸ್ತಿ ಹೋಗ್ಬಾರ್ದು. ಕ್ವಶನ್ ಹಾಗೆ ಇರುತ್ತೆ, ನೇರವಾದ ಕ್ವಶನ್ಸ್ ಇರುತ್ತೆ, ನೀವು ಓದ್ಬೇಕಷ್ಟೇ. ಆ ನೇರವಾದ ಕ್ವಶನ್ಸ್ ಗಳಿಗೆ ನೇರವಾದ ಉತ್ತರವನ್ನ ನೀವು ಬರೆದ್ರೆ ಹೆಚ್ಚು ಬರೆಯುವ ಅವಶ್ಯಕತೆ ಇಲ್ಲ, ಟೈಮ್ ಸೇವ್ ಆಗುತ್ತೆ. ಆ ದಿಸೆಯಿಂದಾಗಿ ಇಲ್ಲಿ ಟೈಮ್ ಅನ್ನ ನೀವು ಸೇವ್ ಮಾಡ್ಕೊಳ್ಳೋದಕ್ಕೆ 4 ವಾಕ್ಯ ತಪ್ಪಿದರೆ 5 ವಾಕ್ಯ, ಅದಕ್ಕಿಂತ ಜಾಸ್ತಿ ಹೋಗ್ಲೇಬಾರ್ದು. ಆ ರೀತಿಯಾಗಿ ನೀವು ನೋಡ್ಕೊಳ್ಳಿ, ಒಳ್ಳೆ ಅಂಕಗಳನ್ನ ನೀವು ಪಡ್ಕೋಬಹುದು.
ನೆಕ್ಸ್ಟ್ ಸೆಕೆಂಡ್ ಮೈನ್ ನಲ್ಲಿ ಅವರೇ ಹೇಳ್ಬಿಡ್ತಾರೆ, 4 ಪ್ರಶ್ನೆಗಳಿಗೆ 10 ವಾಕ್ಯದಲ್ಲಿ ಬರೀರಿ ಅಂತಾರೆ. 5 ಮಾರ್ಕ್ಸ್ ನ ಕ್ವಶನ್ಸ್ ಇದು. ನೀವು 4 ಕ್ವಶನ್ಸ್ ಅಟೆಂಡ್ ಮಾಡಬೇಕು, 5 ಮಾರ್ಕ್ಸ್, ಒಟ್ಟು 20 ಮಾರ್ಕ್ಸ್ ಗಳಾಗುತ್ತೆ. ಹಾಗಾದ್ರೆ ಎಷ್ಟು ಕ್ವಶನ್ಸ್ ಕೊಡ್ತಾರೆ? ಅವರು ಹೇಳಿದ್ದಾರೆ 6 ಕ್ವಶನ್ಸ್ ಅನ್ನ ಕೊಟ್ಟಿದ್ದಾರೆ. ಈ 6 ಕ್ವಶನ್ಸ್ ಅಲ್ಲಿ ನೀವು ಅಟೆಂಡ್ ಮಾಡಬೇಕಾಗಿರೋದು 4 ಕ್ವಶನ್ಸ್. ಎಕ್ಸ್ಟ್ರಾ 2 ಕ್ವಶನ್ಸ್ ನಿಮಗೆ ಆಪ್ಷನಲ್ ಆಗಿ ಸಿಗುತ್ತೆ, ಆಯ್ಕೆಯಾಗಿ ಸಿಗುತ್ತೆ. ಅಂತ ಹೇಳಿದ್ರೆ ನಿಮ್ಗೆ ಎಕ್ಸ್ಟ್ರಾ ಕ್ವಶನ್ಸ್ ಅದು ಸಿಗುತ್ತೆ. ಈ ಎಕ್ಸ್ಟ್ರಾ ಕ್ವಶನ್ಸ್ ನೀವು ಚಾಯ್ಸ್ ಮಾಡಿ ಬರಿಬೋದು. ಇಲ್ಲಿ ಚಾಯ್ಸ್ ಮಾಡುವಾಗ ಬಹಳ ಬುದ್ಧಿವಂತಿಕೆಯನ್ನ ನೀವು ಬಳಸಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಕೆಲವು ಜನ ಒಂದ್ ಚಾಯ್ಸ್ ಮಾಡೋದು ಸ್ವಲ್ಪ ಬರೆಯೋದು, ಇನ್ನೊಂದ್ ಚಾಯ್ಸ್ ಮಾಡೋದು ಸ್ವಲ್ಪ ಬರೆಯೋದು, ಹಿಂಗ್ ಮಾಡ್ಬಿಡ್ತಾರೆ. ಹಾಗೆ ಮಾಡ್ಬೇಡಿ. ನಿಮ್ಗೆ ಯಾವ್ದು ಚೆನ್ನಾಗಿ ಬರುತ್ತದೆಯೋ ಆ ಕ್ವಶನ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ ಫಸ್ಟ್ ಕ್ವಶನ್ ಪೇಪರ್ನ ಓದುವುದರ ಮುಖೇನ. ಇದನ್ನ ಮಾಡ್ಕೊಂಡ್ರೆ ನಿಮಗೆ ಬರೆಯೋದು ಈಸಿ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಇದನ್ನೆಲ್ಲ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನೀವು ಎಷ್ಟು ಬರೀಬೇಕು ಅನ್ನೋ ಕನ್ಫ್ಯೂಷನ್ಸ್ ಇರುತ್ತೆ. ನೀವು ಮಿನಿಮಮ್ ಅನ್ನೋದಕ್ಕಿಂತ ಮ್ಯಾಕ್ಸಿಮಮ್ ಒಂದು ಪೇಜ್ ಬರೆದ್ರೆ ಸಾಕು ಅಂತ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಒಂದು ಸರಿಯಾದ ಉತ್ತರವನ್ನ ನೀವು ಒಂದು ಪೇಜಲ್ಲಿ ಖಂಡಿತ ಬರೀಬೋದು, 5 ಅಂಕ ಖಂಡಿತವಾಗಿ ಪಡ್ಕೋಬಹುದು. ಈ ತರದಲ್ಲಿ ನೀವು ಇದನ್ನ ಮ್ಯಾನೇಜ್ ಮಾಡ್ಕೊಳ್ಳಿ. Next third main. Third main 2 ಪ್ರಶ್ನೆಗಳಿಗೆ 2 ಪುಟಗಳಲ್ಲಿ ಉತ್ತರಿಸಿ ಅಂತ ಹೇಳ್ತಾರೆ. ಇಲ್ಲಿ ನಿಮ್ಗೆ 4 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, 2ಕ್ಕೆ ಅಟೆಂಡ್ ಮಾಡಬೇಕು, 10 10 ಅಂಕಗಳು, ಒಟ್ಟು 20. ಇಲ್ಲಿ ಈ ಪೋರ್ಷನ್ಸ್ ಕೂಡ ನೀವು ಅನ್ಕೋಬಹುದು, ಇದು ಎಲ್ಲಿಂದ ಬರ್ತವೆ ಕ್ವಶನ್ಸ್ ಅಂತ ಹೇಳಿದ್ರೆ ಪ್ರತಿ ಭಾಗದ 3 ಚಾಪ್ಟರ್ ಇಂದ ಆಯ್ಕೆ ಆಗ್ತವೆ ಕ್ವಶನ್ಗಳು. ಎಷ್ಟೋ ಸ್ಮಾರ್ಟ್ ವಿದ್ಯಾರ್ಥಿಗಳಿರ್ತಾರೆ, ಅವರು ಯಾವ ಚಾಪ್ಟರ್ ಓದಿದ್ರೆ ನಾವು ಪಾಸ್ ಆಗ್ಬೋದು ಅಂತ ಈ ತರ ಚಾಯ್ಸ್ ಮಾಡಕ್ ಹೋಗ್ಬೇಡಿ. ಚಾಯ್ಸ್ ಅಂತಕ್ಕಂಥದ್ದು ಓದೋ ವಿದ್ಯಾರ್ಥಿಗಳಿಗಲ್ಲ. ಆ ದಿಸೆಯಿಂದಾಗಿ ನೀವು ಓದೋ ವಿದ್ಯಾರ್ಥಿಗಳು ಚಾಯ್ಸ್ ಮಾಡಕ್ ಹೋಗ್ಬೇಡಿ. ಇರೋ ಸಿಲೆಬಸ್ ನ ನೀಟಾಗಿ ಪ್ರಿಪೇರ್ ಆಗಿ ಆರಾಮಾಗಿ ಓದ್ಬೋದು. ಜೊತೆಗೆ ನಿಮ್ಗೆ ಆಲ್ಮೋಸ್ಟ್ ಆಲ್ ಎಲ್ಲಾ ಚಾಪ್ಟರ್ ಇಂದ ಕ್ವಶನ್ ಬರೋದ್ರಿಂದ ನಿಮ್ಗೆ ಉತ್ತಮ ಆಗುತ್ತೆ ಅಂತಕ್ಕಂಥದ್ದು. ಇಲ್ಲಿ ಅವರೇ ಹೇಳಿದ್ದಾರೆ 2 ಪುಟಗಳಲ್ಲಿ ಅಂತ. ನೀವು 2 ಪೇಜನ್ನ ಬರೀಬೇಕು. 2 ಪೇಜನ್ನ ಆದಷ್ಟು ಮುಖ್ಯ ಮುಖ್ಯವಾದ ಪಾಯಿಂಟ್ ಜೊತೆ ನೀವು ಬರೀಬೇಕು. ಒಂದೊಂದ್ಸಾರಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಅದೊಂದು ಸ್ಟೋರಿ ಚೆನ್ನಾಗಿ ಗೊತ್ತಿರುತ್ತೆ, ಅಥವಾ ಟೀಚರ್ಸ್ ಮಾಡಿರೋ ಎಕ್ಸ್ಪ್ಲನೇಷನ್ ನಿಮ್ಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ, ತುಂಬಾ ಆನ್ಸರ್ಸ್ ಬರಿತಾ ಹೋಗ್ತೀರಾ. ಹಾಗೆ ಮಾಡ್ಬೇಡಿ. ನೀವು ಆರಂಭ ಮಾಡಿ 2 ಪೇಜಲ್ಲಿ ನಿಲ್ಸೋ ಹಾಗೆ ಹೇಗ್ ಬೇಕು ಹಾಗೆ ತಯಾರಿಯನ್ನ ಮುಂಚಿತವಾಗಿ ನೀವು ನಡ್ಸ್ಕೊಂಡಿರ್ಬೇಕು. ಈ ತರ ನೀವು ನಡ್ಸ್ಕೊಂಡ್ರೆ ಖಂಡಿತ 2 ಪೇಜ್ಗೆ ನೀವು ನಿಲ್ಸ್ಕೋಬಹುದು. ಆರಂಭ ಅಂತ್ಯ ಬಹಳ ಚೆನ್ನಾಗಿ ಮಾಡಿ. ಸಾಧ್ಯವಾದ್ರೆ ಈ ಲಾಂಗ್ ಕ್ವಶನ್ಸ್ ಬರೆಯುವಂತ ಸಂದರ್ಭದಲ್ಲಿ ಯಾವ ಚಾಪ್ಟರ್ ಅದು, ಯಾರು ಆಥರು, ಇವೆರಡನ್ನು ಕೂಡ ಮೆನ್ಷನ್ ಮಾಡ್ತಾ ನೀವು ಕಮೆಂಟ್ಸ್ ಮಾಡಿದ್ರೆ ವ್ಯಾಲ್ಯೂವೇಟರ್ ಕೂಡ ವಿದ್ಯಾರ್ಥಿ ಚೆನ್ನಾಗಿ ಓದ್ಕೊಂಡಿದ್ದಾನೆ ಅಂತ ಅನ್ಸುತ್ತೆ. ಆ ದಿಸೆಯಿಂದಾಗಿ ನೀವು ಆದಷ್ಟು ಈ ತರ ಮೆನ್ಷನ್ ಮಾಡ್ತಾ ಉತ್ತರವನ್ನ ಆರಂಭ ಮಾಡಿ ಕ್ವಶನ್ ತಕ್ಕನಾಗಿ ಆನ್ಸರ್ನ ಬರೀರಿ. ಯಾಕೆಂದ್ರೆ ಬಹಳ ಇಂಪಾರ್ಟೆಂಟ್ ಅದೇ ಅಂತಕ್ಕಂಥದ್ದು. ಇನ್ನು ಫೋರ್ತ್ ಮೇನ್ ಅಲ್ಲಿ 2 ಪ್ರಶ್ನೆಗಳಿಗೆ 10 ವಾಕ್ಯದಲ್ಲಿ ಉತ್ತರಿಸಿ ಅಂತಂತಾರೆ. 2 ಪ್ರಶ್ನೆಗೆ ಬರೀಬೇಕು, 4 ಪ್ರಶ್ನೆಗಳಿರ್ತವೆ, 5 ಅಂಕದ ಪ್ರಶ್ನೆಗಳಿವು.
ಇವಕ್ಕೆ ನಾನು ಮೊದಲೇ ಹೇಳ್ದಾಗೆ ಒಂದು ಪೇಜ್ ಬರೆದ್ರೆ ಸಾಕು. ಆದ್ರೆ ಇಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಮೂರು ಮೂರು ಚಾಪ್ಟರ್ ಅಲ್ಲಿ ನೀವು ಕ್ವಶನ್ ಬರುತ್ತೆ ಅಂತ ಮೂರು ಪಾರ್ಟ್ ಅಲ್ಲೂ ಹೇಳಿದ್ದೆ. ಆದ್ರೆ ಈ ಪಾರ್ಟ್ ಇದೆಯಲ್ಲ, ನಾಲ್ಕನೇ ಪಾರ್ಟು, ಈ ಪಾರ್ಟ್ ಅಲ್ಲಿ ನಿಮ್ಗೆ ಓದು ಪಠ್ಯ ಅಂತ ಏನಿರುತ್ತೆ ಅಲ್ಲಿಂದ ಕ್ವಶನ್ಗಳು ರೈಸ್ ಆಗುತ್ತೆ. ನೀವು ಈ ನಾಲ್ಕನೇ ಭಾಗವನ್ನ ಓದು ಪಠ್ಯವನ್ನ ಚೆನ್ನಾಗಿ ಓದ್ಕೊಂಡಿದ್ರೆ ಖಂಡಿತ ಬರೀಬೋದು. ಇದರಲ್ಲಿ ಎರಡನ್ನ ನೀವು ಬರಿಬೇಕಾಗಿರೋದ್ರಿಂದ 4 ಚಾಪ್ಟರ್ ಅಲ್ಲಿ 4 ಕ್ವಶನ್ ರೈಸ್ ಆಗುತ್ತೆ. ಪ್ರತಿ ಚಾಪ್ಟರ್ ಅಲ್ಲಿ ಒಂದೊಂದು ಕ್ವಶನ್ ರೈಸ್ ಆಗುತ್ತೆ. ನೀವು ಎರಡಕ್ಕೆ ಬರಿಬೇಕು, ಬಹಳ ಚೆನ್ನಾಗಿ ಬರೀಬೋದು, ನೀವು ಚೆನ್ನಾಗಿ ಓದ್ಕೊಂಡಿರ್ಬೇಕು. ಇದೊಂದು ಮಾತ್ರ ನಿಮ್ಗೆ ಎಲ್ಲೋ ಒಂದ್ ಕಡೆ ಸಪರೇಟ್ ಆಗಿ ಓದ್ಲಿಕ್ಕೆ ಸಾಧ್ಯ ಆಗ್ತದೆ. ಓದು ಪಠ್ಯವನ್ನ ಓದಿದ್ರೆ ಖಂಡಿತ ಇದಕ್ಕೆ ಅಟೆಂಡ್ ಮಾಡ್ಬೋದು. ಓದು ಪಠ್ಯವನ್ನೇನಾದ್ರೂ ನೀವು ಸ್ಕಿಪ್ ಮಾಡಿ ಓದ್ದೇನೆ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ 10 ಮಾರ್ಕ್ ಕಳ್ಕೊಬಿಡ್ತೀರಿ. ಆದ್ದರಿಂದಾಗಿ ಓದು ಪಠ್ಯವನ್ನು ನೀವು ಆದಷ್ಟು ಕಡ್ಡಾಯವಾಗಿ ಓದ್ಬೇಕು. 2 ಕ್ವಶನ್ ಖಂಡಿತ ಬರಿಬೇಕಾಗತ್ತೆ. ಪ್ರತಿ ಚಾಪ್ಟರ್ ಅಲ್ಲಿ ಒಂದೊಂದು ಕ್ವಶನ್ಸ್ ರೈಸ್ ಆಗುತ್ತೆ. ಇದು ನಿಮ್ಮ ತಲೆಯಲ್ಲಿರ್ಲಿ ಅಂತಕ್ಕಂಥದ್ದು. ಹಾಗಾದ್ರೆ ಇದನ್ನು ಓದಿದ್ರೆ ನೀವು 10 ಮಾರ್ಕ್ ಪಡ್ಕೋಬಹುದು. ಒಟ್ಟು 60 ಅಂಕಗಳನ್ನ ಆರಾಮಾಗಿ ಪಡ್ಕೋಬಹುದು. ಆ ದಿಶೆಯಿಂದಾಗಿ ಕ್ವಶನ್ ಪೇಪರ್ ಅಂತಕ್ಕಂಥದ್ದು ಬಹಳ ಸುಲಭವಾಗಿದೆ. ಕ್ವಶನ್ನು ಆಲ್ಮೋಸ್ಟ್ ಆಲು ರಿಲೇಟೆಡ್ ಕ್ವಶನ್ ಇರ್ತವೆ. ನಿಮ್ಗೆ ಯಾವ್ದು ಔಟ್ ಆಫ್ ಸಿಲೆಬಸ್ ಅಂತ ಇರಲ್ಲ. ನಿಮ್ಮ ನಾಲೆಡ್ಜ್ ಅನ್ನ ಚೆಕ್ ಮಾಡ್ಲಿಕ್ಕೆ ಒಂದು ಥೀಮ್ ಆಗಿ ಕನ್ವರ್ಟ್ ಮಾಡಿ ಕ್ವಶನ್ ಅನ್ನ ಕೇಳ್ತಾರೆ. ಆ ಥೀಮ್ ಅನ್ನ ನೀವು ಚಾಪ್ಟರ್ ಅಲ್ಲಿ ತಿಳ್ಕೊಂಡಿದ್ರೆ ಆನ್ಸರ್ಸ್ ನ ಆರಾಮಾಗಿ ಮಾಡ್ಬೋದು. 2 ಅಂಕದ ಪ್ರಶ್ನೆಗಳು ಮಾತ್ರ ನೇರವಾಗಿರ್ತವೆ. ಉಳಿದಂತೆ ನೀವು ಥೀಮ್ ಅನ್ನ, ಆ ಚಾಪ್ಟರ್ ಸಂಬಂಧಪಟ್ಟಂತ ಥೀಮು, ಸಾರ ಇವುಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ ಖಂಡಿತ ಬರಿತಾ ಹೋಗ್ಬೋದು, ಏನು ತೊಂದರೆ ಇಲ್ಲ. ಎಷ್ಟೋ ವಿದ್ಯಾರ್ಥಿಗಳು ಮಾಡೋ ತಪ್ಪೇನು ಅಂತ ಹೇಳಿದ್ರೆ, ಎಕ್ಸಾಮ್ ಟೈಮಲ್ಲಿ ಓದೋಣ ಅಂತ. ಎಕ್ಸಾಮ್ ಟೈಮಲ್ಲಿ ಓದೋದು ಉತ್ತಮವಾದ ಕೆಲಸ ಅಲ್ಲ. ಪ್ರತಿ ವಿದ್ಯಾರ್ಥಿಯು ಕಾಲೇಜಿಗೆ ಆರಂಭದಲ್ಲಿ ಹೋದಾಗ ಕಮೆನ್ಸ್ ಮಾಡಿಬಿಡ್ಬೇಕು. ಅವಾಗ್ಲೇ ನಾನು ಎಕ್ಸಾಮ್ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀನಿ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಎಕ್ಸಾಮ್ ಪ್ರಿಪ್ರೇಷನ್ ಮಾಡಬೇಕು. ಹಾಗೆ ಮಾಡಿದ ವಿದ್ಯಾರ್ಥಿ ಬಹಳ ಚೆನ್ನಾಗಿ ಬರೀಬೋದು. ಬಹುತೇಕವಾಗಿ ಆರಂಭದಿಂದ ಅಂತ್ಯದವರೆಗೆ ಯಾರು ನೀಟಾಗಿ ಪಾಠ ಕೇಳಿಸ್ಕೊಂಡು ನೀಟಾಗಿ ಒಂದು ಅಭ್ಯಾಸ ಮಾಡ್ತಾ ಬರ್ತಾರೋ ಅವ್ರಿಗೆ 60 ಅಂಕಗಳು ಬರೋದ್ರಲ್ಲಿ ಏನು ತೊಂದರೆ ಇಲ್ಲ. ಆದ್ರೆ ಒಂದು ಡಿಸಿಪ್ಲಿನ್ ನ ಮೇಂಟೈನ್ ಮಾಡಬೇಕು. ಈ ಡಿಸಿಪ್ಲಿನ್ ಬಗ್ಗೆ ನಾನು ಮಾತನಾಡೋದಾದ್ರೆ, ಪರೀಕ್ಷಾ ಕೊಠಡಿಯಲ್ಲಿ ನಿಮ್ಗೆ ಕ್ವಶನ್ ಪೇಪರ್ ಕೊಟ್ಟ ತಕ್ಷಣದಲ್ಲಿ ಕ್ವಶನ್ ಪೇಪರ್ನ ಮೊದಲು ಓದಿ, ನೀಟಾಗಿ ಓದ್ಕೊಳ್ಳಿ. ನಿಮ್ಮ ಯಾವ ಚಾಪ್ಟರ್ ಅಲ್ಲಿ ನಿಮ್ಗೆ ಚೆನ್ನಾಗಿ ಓದಿದ್ದೀರಾ, ಜೊತೆಗೆ ಆ ಚಾಪ್ಟರ್ ಇಂದ ಕ್ವಶನ್ ಬಂದಿದೆ ಅಂತ ಕ್ವಶನ್ಸ್ಗೆ ನೀವು ಚೆನ್ನಾಗಿ ಬರೀತೀರೋ ಅಂತ ಕ್ವಶನ್ ಅನ್ನ ಮೊದಲು ಆಯ್ಕೆ ಮಾಡ್ಕೊಂಡು ತಲೆಯಲ್ಲಿ ತಂದ್ಬಿಡಿ. ಕ್ವಶನ್ ಪೇಪರ್ ಮೊದಲು ಓದೋ ಉದ್ದೇಶನೇ ಅಷ್ಟು, ನಿಮ್ ತಲೆಗೆ ಯಾವ ಯಾವ ಕ್ವಶನ್ಸ್ ನೀವು ಚೆನ್ನಾಗಿ ಓದಿದ್ದೀರಿ ಅವನ್ನ ಮೊದಲು ತಗೊಳಕ್ಕೆ. ಉಳಿದಂತೆ ಎಲ್ಲ ನೀವು ಮರ್ತು ಬಿಡ್ತೀರಿ, ಚೆನ್ನಾಗಿ ಓದಿರೋದು ಮಾತ್ರ ನಿಮಗೆ ನೆನಪಿರುತ್ತೆ, ಆ ಕ್ವಶನ್ ಅಟೆಂಡ್ ಮಾಡ್ತಾ ಹೋಗ್ತೀರಿ. ಇದು ಕ್ವಶನ್ ಪೇಪರ್ನ ಓದುವ ವಿಧಾನ ಮೊದಲು. ಆನಂತರದಲ್ಲಿ ನೀವು ಚಾಯ್ಸ್ ಮಾಡುವಾಗ ಉತ್ತಮವಾದ ಕ್ವಶನ್ ಅನ್ನ, ಅಂದ್ರೆ ನಿಮ್ಗೆ ಯಾವುದು ಚೆನ್ನಾಗಿ ಬರುತ್ತೋ ಅದನ್ನ ಚಾಯ್ಸ್ ಮಾಡಿ ಬರೀರಿ. ಜೊತೆಗೆ ಬರೆಯುವಂತ ಸಂದರ್ಭದಲ್ಲಿ ಆರಂಭದಿಂದ ಕೊನೆಯವರೆಗೆ ಬರೀಬೇಕಾ ಹಾಗೇನು ನಿಯಮ ಇಲ್ಲ, ಬರೆದ್ರೆ ಉತ್ತಮ. ಮಧ್ಯೆ ಮಧ್ಯೆ ಬರೆಯುವಾಗ ನೀವು ನೆನ್ಪಿಟ್ಕೋಬೇಕಾದಂತ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಯಾರು ಈ ಕ್ವಶನ್ ನಂಬರ್ಸ್ ಇರುತ್ತಲ್ಲ, ಮೈನ್ ಕ್ವಶನ್ ಸಬ್ ಕ್ವಶನ್ ಅಂತ ಇರುತ್ತಲ್ಲ, ಆ ಮೈನ್ ಕ್ವಶನ್ ಸಬ್ ಕ್ವಶನ್ಸ್ ಏನಿದೆ ಆ ಮೈನ್ ಕ್ವಶನ್ ಸಬ್ ಕ್ವಶನ್ಸ್ ನ ನೀವು ನೀಟಾಗಿ ಹಾಕ್ಬೇಕು. ಮಧ್ಯೆ ಮಧ್ಯೆ ಬರೆಯೋರಿಗೆ ಈ ಪ್ರಾಬ್ಲಮ್ ಬರುತ್ತೆ. ಆರಂಭದಿಂದ ಕೊನೆಯವರೆಗೆ ಬರೆಯೋವರೆಗೆ ಹೆಚ್ಚು ಈ ಪ್ರಾಬ್ಲಮ್ ಬರಲ್ಲ. ಮೈನ್ ಕ್ವಶನ್ ಹಾಕ್ತೀರಾ, ಸಬ್ ಕ್ವಶನ್ ನಂಬರ್ ಹಾಕ್ತೀರಾ, ಬರಿತಾ ಹೋಗ್ತೀರಾ. ಮಧ್ಯೆ ಮಧ್ಯೆ ಬರೀರು ಯಾವುದೇ ಕಾರಣಕ್ಕೂ ಮೈನ್ ಕ್ವಶನ್ ಸಬ್ ಕ್ವಶನ್ ನ ಎಲ್ಲಿ ಬರೀತಿರೋ ಅಲ್ಲಿ ಹಾಕಬೇಕು. ಜೊತೆಗೆ ಕೆಲವರು ಜನ ಎಕ್ಸ್ಟ್ರಾ ಕ್ವಶನ್ಸ್ ನ ಅಟೆಂಡ್ ಮಾಡೋದಿದೆ. ಈ ಎಕ್ಸ್ಟ್ರಾ ಕ್ವಶನ್ ನೀವು ಯಾವಾಗ ಅಟೆಂಡ್ ಮಾಡಿ ಅಂದ್ರೆ ಸಮಯ ಇದ್ದಾಗ ಮಾತ್ರ. ಸಮಯ ಇಲ್ಲದೆ ಇದ್ದಾಗೆಲ್ಲ ನೀವು ಎಕ್ಸ್ಟ್ರಾ ಕ್ವಶನ್ ಅಟೆಂಡ್ ಮಾಡ್ತಾ ಹೋದ್ರೆ ಒಂದೊಂದು ಕ್ವಶನ್ ಸ್ಕಿಪ್ ಆಗುತ್ತೆ. ಕೆಲವು ಸಂದರ್ಭದಲ್ಲಿ 10 ಅಂಕದ ಪ್ರಶ್ನೆಗಳಿದೆ, ನಿಮ್ಗೆ ಗೊತ್ತಿದೆ. ಆ ಪ್ರಶ್ನೆಗೆ ಏನಾದ್ರೂ ನೀವು ಬರಿತಾ ಹೋದ್ರೆ, ಎಕ್ಸ್ಟ್ರಾ ಕ್ವಶನ್ಸ್ ನ ಅಟೆಂಡ್ ಮಾಡ್ತಾ ಹೋದ್ರೆ ಒಂದೊಂದು ಸ್ಕಿಪ್ ಆಗ್ಬಿಡ್ಬೋದು, 10 ಮಾರ್ಕ್ ಎಗರೋಗುತ್ತೆ. ಆ ದಿಸೆಯಿಂದಾಗಿ ಪ್ರೀತಿಯ ವಿದ್ಯಾರ್ಥಿಗಳೇ, ಸಮಯ ಇದ್ದಾಗ ಮಾತ್ರ ನೀವು ಆ ಎಕ್ಸ್ಟ್ರಾ ಕ್ವಶನ್ ಅಟೆಂಡ್ ಮಾಡಿ. ಇಲ್ಲದೆ ಇದ್ರೆ ಎಷ್ಟು ಕ್ವಶನ್ಸ್ ಬರಿಬೇಕು ಆ ಕ್ವಶನ್ಸ್ ನೀಟಾಗಿ ಅಟೆಂಡ್ ಮಾಡ್ತಾ ಬನ್ನಿ. ಮೊದಲಿನಿಂದ ಕೊನೆಯವರೆಗೆ ನೀಟಾಗಿ ಬರೆಯೋದನ್ನ ಬೆಳೆಸ್ಕೊಳ್ಳಿ. ಮಧ್ಯೆ ಮಧ್ಯೆ ಬರೆಯೋರು ಇದನ್ನ ಮರಿಬಾರ್ದು. ಏನನ್ನ? Main question number, sub question number, ಇದನ್ನ ನೀಟಾಗಿ ಹಾಕೊಳ್ಳಿ. ನೆಕ್ಸ್ಟ್ ನಿಮ್ಗೆ ಕೊನೆಯ ಒಂದು ಮಾತು ಅಂತ ಹೇಳಿದ್ರೆ, ಬಹುತೇಕವಾಗಿ ವಿದ್ಯಾರ್ಥಿಗಳು ಬರೀತೀರಾ, ಬರೆಯುವಂತ ಸಂದರ್ಭದಲ್ಲಿ ಮುಖ್ಯ ಮುಖ್ಯವಾದ ಪಾಯಿಂಟ್ಸ್ ಗಳಂತ ನಿಮ್ಗೆ ಅನ್ಸಿದ್ರೆ ಆ ಪಾಯಿಂಟ್ಗೆ ಇನ್ವರ್ಟೆಡ್ ಕಾಮ ಹಾಕೋದು ಈ ತರ ಏನಾದ್ರೂ ಮಾಡಿ. ಯಾಕಂತ ಹೇಳಿದ್ರೆ ಆ ಇನ್ವರ್ಟೆಡ್ ಕಾಮ ಅನ್ನೋದು ಹೈಲೈಟ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಪೆನ್ಸಿಲ್ ನಲ್ಲಿ ಅಂಡರ್ಲೈನ್ ಮಾಡ್ಬೋದು. ಪೆನ್ ಅಲ್ಲೆಲ್ಲ ಮಾಡೋಕ್ ಹೋಗ್ಬಿಡ, ಅದು ತುಂಬಾ ಗಲೀಜಾಗುತ್ತೆ. ಪೆನ್ಸಿಲ್ ನಲ್ಲಿ ನೀವು ಅಂಡರ್ಲೈನ್ ಮಾಡ್ಬೋದು. ಅಂಡರ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ಸಿದ್ರೆ, ನಿಮ್ಗೆ ಆ ಅಭ್ಯಾಸ ಇಲ್ಲ ಅಂತ ಹೇಳಿದ್ರೆ ನೀವು ಇನ್ವರ್ಟೆಡ್ ಕಾಮಾನ ಹಾಕ್ಬೋದು. ಅಂಡರ್ಲೈನ್ ಮಾಡೋದು ಅಷ್ಟೊಂದು ಉತ್ತಮವಾದಲ್ಲ, ಅದು ಇನ್ವರ್ಟೆಡ್ ಕಾಮ ಹಾಕಿ ಇದು ಹೈಲೈಟ್, ಈ ಪಾಯಿಂಟ್ ಬಹಳ ಮುಖ್ಯ ಈ ಒಂದು ಕ್ವಶನ್ಸ್ಗೆ ಅಂತ ತೋರ್ಸೋದು ಬಹಳ ಉತ್ತಮವಾದ ಕೆಲಸ. ಇದನ್ನ ಬೇಕಾದ್ರೆ ಮಾಡ್ಬೋದು. ಇದಿಷ್ಟು ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರಗಳು, ನೀವು ತಿಳ್ಕೊಂಡಿದ್ರೆ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಕೊನೆಯದಾಗಿ ಒಂದು ಮಾತು ಹೇಳ್ಬೇಕು, ಅಕ್ಷರವನ್ನ ತಪ್ಪಿಲ್ಲದೆ ದುಂಡಾಗಿ ಬರೆದ್ರೆ ವ್ಯಾಲ್ಯೂಯೇಟ್ರು ನಿಮ್ಮ ಎಲ್ಲ ಆ ಒಂದು ಮುದ್ದಾದ ಅಕ್ಷರಗಳನ್ನ ನೋಡ್ತಾ ನೋಡ್ತಾನೆ ಎಷ್ಟು ಚೆನ್ನಾಗಿ ಬರ್ದಿದೆ ವಿದ್ಯಾರ್ಥಿ, ಯಾವುದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇಲ್ಲ, ದುಂಡಾಗ ಅಕ್ಷರ ಇದೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಒಂದ್ ಮಾರ್ಕ್ಸ್ ಎಕ್ಸ್ಟ್ರಾ ಬರ್ಬೋದು. ಅಂದ್ರೆ 61 ಬರಲ್ಲ, 60 ಬರ್ಬೋದು. ಈ ತರದಲ್ಲಿ ಆ ವ್ಯಾಲ್ಯೂಯೇಟರ್ ಕೂಡ ಬಹಳ ಖುಷಿಯಿಂದ ನಿಮ್ಗೆ ಅಂಕಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ದುಂಡಾದ ಅಕ್ಷರವನ್ನ ಮತ್ತೆ ಸ್ಟೆಪ್ ಬೈ ಸ್ಟೆಪ್ ಬರೆಯೋದನ್ನ ಫಾಲೋ ಮಾಡಿದಾಗ, ಮತ್ತೆ ಇನ್ವರ್ಟೆಡ್ ಕಾಮ ಹಾಕೋದನ್ನ ಫಾಲೋ ಮಾಡಿದಾಗ, ಇದನ್ನೆಲ್ಲ ಮಾಡಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಒಳ್ಳೆಯ ಅಂಕಗಳು ಬರ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು. ಜೊತೆಗೆ ಕೊನೆಯದಾಗಿ ಒಂದು ಹೇಳಲೇಬೇಕು, ಕ್ವಶನ್ ನ ಬಿಟ್ಟು ಬರುವ ಅಭ್ಯಾಸವನ್ನ ಬಿಟ್ಟುಬಿಡಿ. ಕಡಿಮೆ ಮಾರ್ಕ್ಸ್ ತಗೊಳ್ಳೋರು ಅಂತ ಕೆಲವು ಜನ ಇರ್ತಾರೆ. ಅಂಥವ್ರಿಗೆ ಹೇಳೋದಾದ್ರೆ, ನೀವೇನಾದ್ರೂ ಕಡಿಮೆ ಮಾರ್ಕ್ಸ್ ತಗೊಳ್ತೀನಿ ಅಂತ ಎಕ್ಸಾಮ್ ಬರೀತಾ ಇದ್ರೆ, ಕಡಿಮೆ ಬಂದಿದ್ದೆ ಆದ್ರೆ, ನೀವೇನಾದ್ರೂ ಎಲ್ಲೋ ಒಂದ್ ಕಡೆ ಪಾಸಿಂಗ್ ಮಾರ್ಕ್ಸ್ ಅವರೇಜ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ನೀವು ಕ್ವಶನ್ ಅಟೆಂಡೇ ಮಾಡಿಲ್ಲ ಅಂತ ಹೇಳಿದ್ರೆ ವ್ಯಾಲ್ಯೂಯೇಟ್ರು ಒಂದು ಮಾರ್ಕ್ ಅಲ್ಲಿ ನೀವು ಫೇಲ್ ಆಗ್ತಾ ಇದ್ದೀರಿ, ಯಾವುದೇ ಕ್ವಶನ್ ನೀವು ಅಟೆಂಡ್ ಮಾಡಿಲ್ಲ ಅಂದ್ರೆ ವ್ಯಾಲ್ಯೂಯೇಟರ್ ಕೊಡೋಕ್ ಸಾಧ್ಯ ಇಲ್ಲ. ನೀವು ಅಟೆಂಡ್ ಮಾಡಿ ಒಂದಷ್ಟು ಆನ್ಸರ್ ರಿಲೇಟೆಡ್ ಅಂತ ಇದ್ರೆ, ಪಕ್ಕಾ ಆನ್ಸರ್ ಅಲ್ಲ, ರಿಲೇಟೆಡ್ ಆನ್ಸರ್ ಇದೆ ಅಂತ ಹೇಳಿದ್ರೆ, ಒಂದು ಮಾರ್ಕ್ ಅಲ್ಲಿ ನೀನು ಫೇಲ್ ಆಗ್ತಿದ್ಯ ಅಂತ ಹೇಳಿದ್ರೆ ವ್ಯಾಲ್ಯೂಯೇಟರ್ ನಿಮ್ಗೆ ಕನ್ಸರ್ನ್ ಇಂದ ಒಂದು ಮಾರ್ಕ್ ಹಾಕಿ ಪಾಸ್ ಮಾಡೋ ಚಾನ್ಸಸ್ ಇರುತ್ತೆ. ಇದೇನು ಯೂನಿವರ್ಸಿಟಿ ರೂಲ್ ಅಲ್ಲ ಮಾಡ್ಲೇಬೇಕು ಅಂತೇಳಿ. ಆದ್ರೆ ಎಲ್ಲೋ ಒಂದ್ ಕಡೆ ನೀನು ಒಂದೇ ಒಂದು ಮಾರ್ಕಿಂದ ಎಲ್ಲೋ ಒಂದು ಫೇಲ್ ಆಗ್ತಿದ್ಯಾ ಅನ್ನುವಂಥ ಸಂದರ್ಭದಲ್ಲಿ ನೀನು ಬರ್ದಿದ್ಯಾ, ಅಟೆಂಡ್ ಮಾಡಿದ್ಯಾ, ರಿಲೇಟೆಡ್ ಆನ್ಸರ್ ಇದೆ ಅಂದಾಗ ಪಾಸ್ ಮಾಡೋ ಚಾನ್ಸಸ್ ಇರುತ್ತೆ. ಆದಿಶಯಿಂದಾಗಿ ನೀವು ಆದಷ್ಟು ಕ್ವಶನ್ ಸ್ಕಿಪ್ ಮಾಡದೇನೆ ಅಟೆಂಡ್ ಮಾಡೋದನ್ನ ಅಭ್ಯಾಸ ಮಾಡಿಕೊಂಡು ಎಲ್ಲ ಕ್ವಶನ್ ಬರೆದು ಬನ್ನಿ. 2.5 ಗಂಟೆನ ತಪ್ಪದೆ ಬಳಸಿಕೊಳ್ಳಿ, ಥಿಂಕ್ ಮಾಡಿ ಬರೀರಿ, ಪಾಸ್ ಆಗೇ ಆಗ್ತೀರಾ. ಪ್ರತಿಯೊಬ್ಬರಿಗೂ ಆಲ್ the best ಅನ್ನ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಬರೀರಿ. 60 ಅಂಕಗಳನ್ನ ಪ್ರತಿಯೊಬ್ಬರು ತಗೊಳ್ಳಿ. 40 ಅಂಕ ನೀವು ಆಲ್ರೆಡಿ ತಗೊಂಡಿದ್ದೀರಾ, 100ಗೆ 100 ಆಗುತ್ತೆ. ಖುಷಿಯಿಂದ ಇರಿ. ನಿಮ್ಮ ಟೀಚರ್ಸ್ಗೆ, ನಿಮ್ಮ ಪೇರೆಂಟ್ಸ್ಗೆ ಎಲ್ಲರಿಗೂ ಖುಷಿ ಆಗುತ್ತೆ, ನಿಮ್ಗಂತೂ ತುಂಬಾ ಖುಷಿ ಆಗುತ್ತೆ. ಇದಿಷ್ಟು ಇವತ್ತಿನ ವಿಚಾರವಾಗಿತ್ತು.
Thank you one and all. Love you all.